ಪರಮಪೂಜ್ಯ ಶರಣ ಕರ್ನೂಲ್ ಬಾಬಾ ದರ್ಗಾ ಸಮಿತಿ ಪೂರ್ವಭಾವಿ ಸಭೆ. ನಗರದ ಕಸ್ತೂರಿ ಬಾಬಾ ದರ್ಗಾ ಸಮಿತಿ ನೇತೃತ್ವದ ಪೂರ್ವಭಾವಿ ಸಭೆ ಸೋಮವಾರದಂದು ನಡೆಸಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಇದೇ ದಿನಾಂಕ 23ರಂದು ಜರುಗಲಿರುವ ತ್ರಿವಿಧ ದಾಸೋಹಿ ಕಾಯಕಯೋಗಿ ಶ್ರೀ ಚನ್ನಬಸವ ಸ್ವಾಮಿಗಳವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಸಮಿತಿ ವತಿಯಿಂದ ಸಕಲ ವಾದ್ಯ ವೈಭವದೊಂದಿಗೆ ಮೆರವಣಿಗೆ ಮೂಲಕ ರಥೋತ್ಸವಕ್ಕೆ ಮಾಲಾರ್ಪಣೆ ಮಾಡುವುದು ಹಾಗೂ ಇದೇ ದಿನಾಂಕ 25ರಂದು ಜರುಗಲಿರುವ ಗ್ರಾಮ ದೇವತೆ ಶ್ರೀ ದುರ್ಗಾದೇವಿಯ ಜಾತ್ರಾ ಮಹೋತ್ಸವಕ್ಕೆ ಸಿದ್ಧತೆಗಳ ಮೂಲಕ ದೇವಸ್ಥಾನಕ್ಕೆ ತೆರಳಿ ರಥೋತ್ಸವಕ್ಕೆ ಮಾಲಾರ್ಪಣೆ ಮಾಡಲು ಸಭೆಯಲ್ಲಿ ನಿರ್ಧರಿಸಲಾಯಿತು ಎಂದು ಸಮಿತಿಯ ಹಿರಿಯ ಮುಖಂಡ ಸೈಯದ್ ಅಲಿ ಹಾಗೂ ಅಯ್ಯೂಬ್ ಖಾನ್ ತಿಳಿಸಿದರು. ಜೊತೆಗೆ ಭಾವೈಕ್ಯತೆಯ ಪ್ರತೀಕವಾದ ಗಂಗಾವತಿ ನಗರದಲ್ಲಿ ಪ್ರತಿಯೊಬ್ಬರು ಯಾವುದೇ ರೀತಿಯ ಭೇದ ಭಾವವಿಲ್ಲದೆ ಶ್ರೀ ಚನ್ನಬಸವ ಸ್ವಾಮಿ ಹಾಗೂ ಗ್ರಾಮ ದೇವತೆ ಶ್ರೀ ದುರ್ಗಾದೇವಿಯ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ತಾತನವರ ಹಾಗೂ ಶ್ರೀದೇವಿಯ ಕೃಪೆಗೆ ಪಾತ್ರರಾಗಬೇಕು ಎಂದು ಸಭೆಯಲ್ಲಿ ತಿಳಿಸಲಾಯಿತು. ಹಜರತ್ ಸೈಯದ್ ಶಾ ಲತೀಫ್ ಪೀರ್ ಖಾದ್ರಿ ಕರ್ನೂಲ್ ಬಾಬಾ ಅವರು ಸರ್ವಜನಾಂಗದ ಸರ್ವಧರ್ಮದ ಆರಾಧ್ಯ ದೈವವಾಗಿದ್ದು, ಸಮಾಜದ ಎಲ್ಲ ಧರ್ಮದ ಅಪಾರ ಭಕ್ತರನ್ನ ಹೊಂದಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಮಿತಿಯ ಹಿರಿಯರು ಹಾಗೂ ಸದಸ್ಯರು ಪಾಲ್ಗೊಂಡಿದ್ದರು.